ವರಮಹಾಲಕ್ಷ್ಮಿ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ವಿ. ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಿಕೊಂಡು ಎಲ್ಲ ಅದೃಷ್ಟವನ್ನು ಪಡ್ಕೊಂಡು ನಂತರ ನೋಡಿ ತಕ್ಷಣವೇ ನಮ್ಗೆ ಪೌರ್ಣಮಿ ಅನ್ನೋದು ಬಂದಿದೆ. ಈ ಪೌರ್ಣಮಿ ವಿಶೇಷವಾಗಿರ್ತಕ್ಕಂಥದ್ದು, ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು. ಶ್ರವಣ ನಕ್ಷತ್ರದಲ್ಲಿ ಹುಣ್ಣಿಮೆ ಬಂದಿರೋದ್ರಿಂದ ಶ್ರಾವಣ ಮಾಸ ಅಂತ ಹೇಳ್ತೀವಿ. ಈ ಶ್ರವಣ ನಕ್ಷತ್ರದ ಹುಣ್ಣಿಮೆ ತುಂಬಾ ಅದ್ಭುತ ಯೋಗಗಳನ್ನ ತಗೊಂಡ್ ಬಂದಿದೆ. ಈ ದಿನ ಸರ್ವಾರ್ಥ ಸಿದ್ಧಿ ಯೋಗ ಇದೆ, ಅಮೃತ ಕಾಲ ಇದೆ, ಮತ್ತೆ ಶೋಭನಾ ಯೋಗ ಇದೆ, ಸೌಭಾಗ್ಯ ಯೋಗ ಇದೆ. ತುಂಬಾ ವಿಶೇಷವಾದ ಯೋಗಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಹುಣ್ಣಿಮೆ ದಿನ ರಕ್ಷಾಬಂಧನವೂ ಸಹ ಇದೆ. ಇವತ್ತೆಲ್ಲರೂ ಶಿವ ಪಾರ್ವತಿಯರ ಒಂದು ಪ್ರಾರ್ಥನೆಯನ್ನ ಮಾಡಬಹುದು. ದಾಂಪತ್ಯ ಜೀವನ ಸುಖಕರವಾಗಿರ್ಬೇಕು, ಮಕ್ಕಳ ಅಭಿವೃದ್ಧಿ ಆಗ್ಬೇಕು, ಹಾಗೆ ಮನಸ್ಸಿನಲ್ಲಿರ್ತಕ್ಕಂಥ ಗಾಯಗಳು ಅಂದ್ರೆ ಹಳೇ ರೀತಿ ಹಳೆಯ ಒಂದು ಅಸೂಯೆ ಇರ್ಬೋದು, ದ್ವೇಷ ಇರ್ಬೋದು, ಕೋಪಗಳನ್ನೆಲ್ಲವನ್ನು ದೂರ ಮಾಡ್ಕೊಂಡು ಖಿನ್ನತೆಯನ್ನ, ಮಾನಸಿಕ ಒತ್ತಡಗಳನ್ನ ಇದೆಲ್ಲವನ್ನ ದೂರ ಮಾಡ್ಕೊಳ್ಳೋದಕ್ಕೆ ಚಂದ್ರನನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ಲಕ್ಷ್ಮೀ ನಾರಾಯಣರ ಯೋಗ ಅಂತಾನೆ ಹೇಳ್ಬೋದು. ಇವತ್ತು ಎಲ್ಲ ಹಣಕಾಸಿನ ತೊಂದರೆಗಳನ್ನು ದೂರ ಮಾಡ್ಕೊಳ್ಳೋಕೆ, ಆರ್ಥಿಕ ವ್ಯವಸ್ಥೆಯನ್ನು ರೂಪಿಸ್ಕೊಳ್ಳೋದಕ್ಕೆ, ವ್ಯಾಪಾರ ವ್ಯವಹಾರಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಹಾಗೆ ಮನೆಯಲ್ಲಿ ಮಹಾಲಕ್ಷ್ಮಿ ಸದಾ ನೆಲೆಸಿರೋ ರೀತಿಯಲ್ಲಿ ಮಾಡ್ಕೊಳ್ಳೋದಕ್ಕೆ ಇವತ್ತು ಎಲ್ಲರೂ ಸಹ ತಪ್ಪದೆ ಒಂದಲ್ಲ ಒಂದು ರೀತಿಯಲ್ಲಿ ಪೂಜೆಯನ್ನ ಮಾಡ್ಕೊಳ್ಬೇಕು. ಹನುಮಂತನನ್ನ ಧ್ಯಾನಿಸಬಹುದು ಈ ದಿನ. ಇವತ್ತು ಶ್ರಾವಣ ಶನಿವಾರ, ಹಾಗೆ ಹುಣ್ಣಿಮೆ, ಶನಿ ಮಹಾತ್ಮ ಮಕರ ರಾಶಿಯಲ್ಲಿರ್ತಕ್ಕಂಥದ್ದು, ಮಕರ ರಾಶಿಯ ಅಧಿಪತಿ. ಈ ಶನಿವಾರದಲ್ಲಿ ಲಕ್ಷ್ಮೀನಾರಾಯಣರನ್ನ ಪೂಜೆ ಮಾಡೋದು ಅತ್ಯದ್ಭುತವಾದ ಒಂದು ಚೈತನ್ಯವನ್ನು ಬರ್ಸ್ಕೊಳ್ಬೋದು. ಆಧ್ಯಾತ್ಮಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿ ಕುಟುಂಬದಲ್ಲಿ ಏಳಿಗೆಯನ್ನು ನಾವು ಪಡ್ಕೊಳ್ಬೋದು, ಕೀರ್ತಿ, ಪ್ರಶಂಸೆ, ಯಶಸ್ಸನ್ನ ಪಡ್ಕೊಳ್ಬೋದು. ಈ ಒಂದು ಯೋಗದಲ್ಲಿ ಕೆಲವಂದ್ರೆ ಯಾವ ರೀತಿ ಯೋಗ ಅಂತಂದ್ರೆ ಇಲ್ಲಿ ಬುಧ ಮತ್ತು ಶುಕ್ರನ ಯೋಗ ಇದೆ, ಲಕ್ಷ್ಮೀ ನಾರಾಯಣ ಯೋಗ ಇದೆ. ಇಲ್ಲಿ ಕೆಲವೊಂದು ರಾಶಿಗಳಿಗೆ ಅಂದ್ರೆ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಮೀನ ರಾಶಿಗಳಿಗೆ ಅದ್ಭುತವಾದ ಒಂದು ಫಲ ಸಿಗ್ತಕ್ಕಂಥದ್ದು. ಬೇಡ ಬೇಡ ಅಂದ್ರೆ ಒಳ್ಳೆ ಒಳ್ಳೇದು ತುಂಬಾ ಆಗ್ತಕ್ಕಂಥದ್ದು. ಹಾಗೆ ಕೆಲವೊಂದು ರಾಶಿಗಳಿಗೆ ಏರಿಳಿತಗಳು ಇದ್ರೂ ಸಹ ಅವರಿಗೂ ಒಳ್ಳೇದಾಗ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಈ ದಿನ ಉದ್ಯೋಗಕ್ಕೋಸ್ಕರ ಇರ್ಬೋದು, ಹಣಕಾಸಿನ ಯಾವುದೇ ವಿಚಾರದಲ್ಲಿ ಇರ್ಬೋದು, ಏನೇ ಒಂದು ಆರ್ಥಿಕ ವ್ಯವಸ್ಥೆ ಸುಧಾರಣೆ ಆಗ್ಬೇಕು, ಸೈಟ್ ತಗೊಳ್ಬೇಕು, ಮನೆ ತಗೊಳ್ಬೇಕು, ಆಸ್ತಿ ತಗೊಳ್ಬೇಕು, ಒಂದಷ್ಟು ದುಡ್ಡು ಮಾಡ್ಬೇಕು, ದುಡ್ಡು ಎಲ್ಲಿಂದನಾದ್ರೂ ಬರ್ಬೇಕು ನಮಗೆ ಅಂತ ಅನ್ನೋರು ಆಕಸ್ಮಿಕವಾಗಿ ಹಣವನ್ನ ಪಡಿಬೇಕು, ಆಕರ್ಷಿಸಬೇಕು ಒಳ್ಳೆ ರೀತಿನಲ್ಲಿ ಅನ್ಕೊಳ್ಳಿ, ಯಾವುದೇ ಕೆಟ್ಟ ರೀತಿನಲ್ಲಿ ಅಲ್ಲ, ಒಳ್ಳೆ ರೀತಿನಲ್ಲಿ ಆಕರ್ಷಿಸಬೇಕು ಅಂತ ಇವತ್ತೆಷ್ಟೆಲ್ಲ ಜಪ ತಪ ಮಾಡ್ತಾರೋ, ಎಷ್ಟೆಲ್ಲ ದಾನ ಧರ್ಮ ಮಾಡ್ತಾರೋ, ಬಿಳಿ ವಸ್ತುಗಳನ್ನ ದಾನ ಮಾಡ್ತಕ್ಕಂಥದ್ದು, ಬಿಳಿ ವಸ್ತುಗಳನ್ನ ಧರಿಸ್ತಕ್ಕಂಥದ್ದು, ಸ್ಫಟಿಕ ಮಾಲೆಯನ್ನ ಧರಿಸ್ತಕ್ಕಂಥದ್ದು, ಒಳಗಡೆ ಇರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳು ಅಥವಾ ವಾತಾವರಣದಲ್ಲಿ ಇರ್ತಕ್ಕಂತಹ ಕೆಲವೊಂದು ಕೆಟ್ಟ ಶಕ್ತಿಗಳಿಂದ ರಕ್ಷಣೆಯನ್ನು ಪಡ್ಕೊಳ್ಬೇಕು. ಇವತ್ತಿನ ದಿನ ಎಷ್ಟು ಧ್ಯಾನ ಮಾಡ್ತಾರೋ, ಎಷ್ಟು ಜಪ ಮಾಡ್ತಾರೋ, ಓಂ ನಮೋ ಭಗವತೆ ವಾಸುದೇವ ಅಂತ, ಓಂ ನಮೋ ಶಿವಾಯ ಅಂತ ಎಷ್ಟೆಲ್ಲ ಜಪವನ್ನ ಮಾಡ್ತಾರೋ, ಹಾಗೆ ಮಹಾಲಕ್ಷ್ಮಿಯನ್ನು ಕುರಿತು ಧ್ಯಾನಿಸ್ತಾರೋ ಅಷ್ಟೆಲ್ಲ ಒಳ್ಳೊಳ್ಳೆ ಯೋಗಗಳು, ಅದ್ಭುತವಾದ ಆಶೀರ್ವಾದವನ್ನು ಮಾಡ್ತಕ್ಕಂಥದ್ದು. ಬ್ರಹ್ಮಾಂಡದಲ್ಲಿ ಇವತ್ತು ಅತ್ಯದ್ಭುತವಾದ ಶಕ್ತಿ ಚೈತನ್ಯ ಇರುತ್ತೆ. ಲಲಿತಾ ಪರಮೇಶ್ವರಿ ಚಂದ್ರನ ಮಧ್ಯದಲ್ಲಿ ಇದ್ದು ಆಕೆ ಚಿಂತಾಮಣಿ ಗೃಹದಲ್ಲಿ ಇರ್ತಾಳಲ್ಲ, ನಮ್ಮ ಎಲ್ಲ ಕೋರಿಕೆಗಳನ್ನ ಈಡೇರಿಸ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥದ್ದು. ಬ್ರಹ್ಮಾಂಡದಿಂದ ಈ ಹುಣ್ಣಿಮೆ ದಿನ ಸಾಕಷ್ಟು ಶಕ್ತಿ ಹರಿವು ಭೂ ಭೂಮಂಡಲಕ್ಕೆ ಬರ್ತಾ ಇರುತ್ತೆ. ಯಾರೆಲ್ಲ ಧ್ಯಾನಿಸ್ತಾರೋ, ಪೂಜಿಸ್ತಾರೋ, ಜಪಿಸ್ತಾರೋ ಅಂತವ್ರೆಲ್ಲರಿಗೂ ಸಹ ಯಾವ ಕೋರಿಕೆಗಳನ್ನ ಕೇಳ್ಕೊಡ್ತಾರೋ, ದೇವ್ರ ಮುಂದೆ ಹೇಳ್ತಾರೋ ಅಂತ ಎಲ್ಲ ಕೋರಿಕೆಗಳು ನೆರವೇರ್ಬಿಡುತ್ತೆ. ತುಂಬಾ ಶುದ್ಧವಾದ ಪ್ರೀತಿಯಿಂದ, ಭಕ್ತಿಯಿಂದ ಮನಸ್ಸಿಟ್ಟು ಮಾಡಿ ಧ್ಯಾನವನ್ನು. antarmana ದಲ್ಲೂ ಸಹ ಹುಣ್ಣಿಮೆ ಧ್ಯಾನ, ಅಷ್ಟಲಕ್ಷ್ಮಿ ಧ್ಯಾನ ಅಂತ ಹಮ್ಮಿಕೊಂಡಿದ್ದೀವಿ. ಶನಿವಾರ ಸಂಜೆ ಏಳು ಗಂಟೆಗೆ ವಿಶೇಷವಾದ ಹುಣ್ಣಿಮೆ ಧ್ಯಾನ. ಇದರಲ್ಲಿ ಒಂದು ಮಂತ್ರ ಇರುತ್ತೆ, ಮಂತ್ರ ದೀಕ್ಷೆ ಇರುತ್ತೆ, ಮುದ್ರೆ ಇರುತ್ತೆ, ಮಾಹಿತಿ ಇರುತ್ತೆ, ಧ್ಯಾನ ಇರುತ್ತೆ, ಸಂಕಲ್ಪ ಇರುತ್ತೆ. ಹಿಂದಿನ ಜನ್ಮದ ಕರ್ಮಗಳಿಂದ ಎಷ್ಟೊಂದು ಹಣಕಾಸಿನ ತೊಂದರೆಗಳು ಬಂದಿರುತ್ತೆ, ಅದನ್ನೆಲ್ಲವನ್ನ ನಿವಾರಿಸುವಂತಹ, ನಿವಾರಿಸಿಕೊಳ್ಳುವಂತಹ, ಅಂದ್ರೆ ಆ ಕೆಟ್ಟ ಒಂದು ಕರ್ಮವನ್ನ ರಿಲೀಸ್ ಮಾಡ್ತಕ್ಕಂತಹ ಒಂದು ಧ್ಯಾನ ಮಾಡಿಸಿ, ಯಾವ ಒಂದು ಕೋರಿಕೆ ನೆರವೇರ್ಬೇಕು ಅಂತ ಸಂಕಲ್ಪವನ್ನು ಮಾಡಿಸಿ ಅದರಲ್ಲಿ ಧ್ಯಾನವನ್ನ ಮಾಡಿಸ್ತಕ್ಕಂಥದ್ದು, ಅಷ್ಟಲಕ್ಷ್ಮಿಯ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು, ಹಾಗೆ ಆಕಸ್ಮಿಕವಾಗಿ ಹಣವನ್ನು ಆಕರ್ಷಿಸುವಂತ ಒಂದು ಸಂಖ್ಯೆಯನ್ನು ಕೊಡ್ತಕ್ಕಂಥದ್ದು, ಒಂದು ಒಳ್ಳೆಯ ರೂಪದ ಒಂದು ಮಂತ್ರವನ್ನು ಕೊಡ್ತಕ್ಕಂಥದ್ದು. ಇಂತಹ ಅದ್ಭುತವಾದ ಕಾರ್ಯಾಗಾರ antarmana ದಲ್ಲಿ ಹಮ್ಮಿಕೊಂಡಿದ್ವಿ. ಇದನ್ನ ಪರೀಕ್ಷೆ ಅಂತ ತಗೊಳಕಾದ್ರೂ ನೋಡ್ಬೇಕು, ಹೆಂಗಿರ್ಬೇಕು ಅಂತ ಅನ್ನೋದು ಇದರಲ್ಲಿ ಒಂದು ಭಾಗವಹಿಸಿ ಹಣಕಾಸಿನ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೋದು. ಇದುವರೆಗೆ ಎಷ್ಟೊಂದು ಜನಕ್ಕೆ antarmana ದಲ್ಲಿ ಇಂತಹ ಒಂದು ಹುಣ್ಣಿಮೆ ಧ್ಯಾನವನ್ನ ಪ್ರತಿ ತಿಂಗಳು ನಡೀತಕ್ಕಂಥ ಒಂದೊಂದು ಬೇರೆ ಬೇರೆ ವಿಚಾರಕ್ಕೆ ನಡೀತಕ್ಕಂಥ ಹುಣ್ಣಿಮೆ ಧ್ಯಾನದಲ್ಲಿ ಭಾಗವಹಿಸಿ ಅಪಾರವಾದ ಜ್ಞಾನವನ್ನ ಪಡ್ಕೊಂಡಿದ್ದಾರೆ, ಒಳ್ಳೆಯ ಒಂದು ಫಲಗಳನ್ನ ಪಡ್ಕೊಂಡಿದ್ದಾರೆ. ಯಾವುದನ್ನು ಅಲ್ಲಗಳೆಬಾರ್ದು, ಪ್ರತಿಯೊಂದು ಬ್ರಹ್ಮಾಂಡದಿಂದ ಬರ್ತಕ್ಕಂಥದ್ದು. antarmana ದಲ್ಲಿ ಲಲಿತಾ ಪರಮೇಶ್ವರ ಕೃಪೆ ಅಪಾರವಾಗಿರ್ತಕ್ಕಂಥದ್ದು. ಯಾರು ಏನೇ ಅನ್ಕೊಂಡು ಏನೇ ಮಾಡಿದ್ರು ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಶಕ್ತಿ ಇದೆ. ಯಾರು ಬೇಕು ಅಂತ ಬಯಸ್ತಾರೋ ಅವ್ರು ಖಂಡಿತ ಅಮ್ಮನವರು ಒಳ್ಳೇದನ್ನೇ ಮಾಡ್ತಾರೆ. ಹಾಗೆ ಆಕಸ್ಮಿಕವಾಗಿ ಹಣವನ್ನು ಆಕರ್ಷಣೆ ಮಾಡ್ಬೇಕು, ನಮ್ಗೆ ಹಣದ ಎಲ್ಲ ತೊಂದರೆಗಳು ದೂರ ಆಗ್ಬೇಕು, ದಾರಿದ್ರ್ಯ ದೂರ ಆಗ್ಬೇಕು, ನಾವು ಅನ್ಕೊಂಡಿದ್ದ ಕಾರ್ಯದಲ್ಲಿ ಜಯ ಗಳಿಸ್ಬೇಕು, ನಾವು ಎಲ್ಲೋ ಒಂದು ಬಂಡವಾಳನ ಹಾಕಿದೀವಿ ಅದಕ್ಕೆ ಲಾಭ ಬರ್ಬೇಕು ಅನ್ನೋರೆಲ್ಲರೂ ಸಹ ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ ಅಂತ ಹೇಳ್ತೀವಿ, ಹರಳು ಅಂತ ಹೇಳ್ತೀವಿ. ಈ ಹರಳುಗಳನ್ನ ಅಂದ್ರೆ ಇದರಲ್ಲಿ ಜೇಡ ಇದೆ, ಸಿಟ್ರಿನ್ ಇದೆ, ಪೈರೇಟ್ ಇದೆ, ಹಾಗೆ ಟೈಗರ್ ಇದೆ. ಇದನ್ನೆಲ್ಲವನ್ನು ಸಹ ಮಿಕ್ಸ್ ಮಾಡಿ ಒಂದು ಬ್ರೇಸ್ಲೆಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಇದೆಲ್ಲದರ ಸಂಯೋಗದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಒಂದು ಸ್ಪಷ್ಟತೆ ಸಿಗುತ್ತೆ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಆಕಸ್ಮಿಕವಾಗಿ ಹಣವನ್ನು ಆಕರ್ಷಿಸಬಹುದು, ನಕಾರಾತ್ಮಕವಾದ ಒಂದು ಶಕ್ತಿಗಳನ್ನು ದೂರ ಮಾಡ್ಕೊಳ್ಳೋದು, ನಮ್ಗೆ ರಕ್ಷಣೆಯನ್ನು ಕೊಡುತ್ತೆ ಇದು. ಹಾಗೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋ ಒಂದು ಏಕಾಗ್ರತೆ ಬರುತ್ತೆ, ಒಂದು ಚೈತನ್ಯ ಬರುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಸಂಪತ್ತು ಸಮೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಸದಾ ಹಣವನ್ನ ಆಕರ್ಷಣೆ ಮಾಡ್ಬೋದು, ಯಾವುದೋ ಒಂದು ಮೂಲದಲ್ಲಿ ಹಣ ಬರ್ತಾನೆ ಇರುತ್ತೆ. ನಾವು ಒಂದು ವಿಚಾರಕ್ಕೆ ಹೋಗೋಣ, ಒಂದು ವ್ಯಾಪಾರ ಮಾಡೋಣ, ಅಥವಾ ಒಂದು ರೀತಿನಲ್ಲಿ ಕೆಲಸ ಮಾಡಿ ಸಂಪಾದನೆ ಮಾಡೋಣ ಅಂತಂದ್ರೆ ಬೇರೆ ಬೇರೆ ರೀತಿನಲ್ಲಿ ಒಳ್ಳೊಳ್ಳೆ ಮಾರ್ಗದಲ್ಲಿ ಹಣವನ್ನ ಸಂಪಾದನೆ ಮಾಡ್ತಕ್ಕಂಥ ಒಂದು ಉತ್ತಮವಾದ ಜ್ಞಾನ ಬರುತ್ತೆ, ಸ್ಪಷ್ಟತೆ ಬರುತ್ತೆ, ಯಾವುದು ಸರಿ ಯಾವುದು ತಪ್ಪು ಮತ್ತೆ ಅನ್ನೋ ತಿಳ್ಕೊಳ್ಳೋ ಜ್ಞಾನ ಬರುತ್ತೆ. ಹಾಗೆ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಇದು ಪ್ರೇರಣೆಯನ್ನು ಕೊಡುತ್ತೆ, ಜ್ಞಾನವನ್ನು ಕೊಡುತ್ತೆ, ಸರಿ ತಪ್ಪುಗಳ ನಿರ್ಧಾರ ಮಾಡುವಂತ ಒಂದು ಸ್ಪಷ್ಟ ನಿಲುವನ್ನು ಕೊಡುತ್ತೆ, ಆತ್ಮವಿಶ್ವಾಸವನ್ನು ಕೊಡುತ್ತೆ, ಕೆಟ್ಟ ಶಕ್ತಿಗಳನ್ನ ಕೆಟ್ಟ ಜನರನ್ನ ದೂರ ಮಾಡುತ್ತೆ.
ಎಲ್ಲಾ ಮಾರ್ಗಗಳಿಂದಲೂ ಇದು ಹಣವನ್ನ ಆಕರ್ಷಣೆ ಮಾಡುತ್ತೆ. ಇದನ್ನ ಎಡಗೈಗೆ ಧರಿಸ್ಕೊಂಡಾಗ ತುಂಬಾ ಉತ್ತಮವಾದ ಲಾಭ ಬರುತ್ತೆ. ಯಾಕಂದ್ರೆ ಹಣವನ್ನ ಯಾವುದನ್ನೇ ಆಕರ್ಷಣೆ ಮಾಡೋದು ಅದು ಎಡಗೈಯಿಂದ, ನಮಗೆ ರಕ್ಷಣೆ ಬೇಕು ಅಂದ್ರೆ ಅದು ಬಲಗೈಯಿಂದ. ಇಂತಹ ವಿಶೇಷವಾದ ಉತ್ತಮವಾದ ಮಾಹಿತಿಗಳು ಅಂತರ್ಮನದಲ್ಲಿರ್ತಕ್ಕಂಥದ್ದು. ಅಂತರ್ಮನದಲ್ಲಿ ಬ್ರೇಸ್ಲೆಟ್ ಸಿಗುತ್ತೆ, ಹರಳುಗಳು ಸಿಗುತ್ತೆ. ಯಾರಿಗೆ ಯಾವ ರೀತಿ ಬೇಕಾಗುತ್ತೋ ಆ ರೀತಿ ಅದನ್ನ ತಗೊಂಡು ಅದನ್ನ ಸಂಕಲ್ಪ ಮಾಡಿಸ್ಕೊಂಡು ಎನರ್ಜೈಸ್ ಮಾಡಿಕೊಂಡು ಶುದ್ಧವಾಗಿರ್ತಕ್ಕಂಥದ್ದನ್ನ ಜೊತೆಲಿ ಇಟ್ಕೊಂಡಾಗ ಸಾಕಷ್ಟು ಲಾಭಗಳನ್ನ ಪಡ್ಕೊಳ್ಬೋದು. ಎಷ್ಟೊಂದು ಜನಕ್ಕೆ ಅಂತರ್ಮನದಲ್ಲಿ ಬಂದಂತಹ ಎಷ್ಟೊಂದು ಜನಕ್ಕೆ ಇದರಿಂದ ತುಂಬಾ ತುಂಬಾ ಒಳ್ಳೇದಾಗಿದೆ. ಇದೆಲ್ಲ ಆ ತಾಯಿಯ ಕೃಪೆಯಿಂದ ಆಗ್ತಕ್ಕಂಥದ್ದು. ಸಾಕ್ಷಾತ್ ಅಮ್ಮನವರ ಕೃಪೆಯಿಂದ ಎಷ್ಟೆಲ್ಲ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಪ್ರಪಂಚದಲ್ಲಿ ಎಲ್ಲವೂ ಒಳ್ಳೇದಿದೆ. ನಾವು ಪಡ್ಕೊಳ್ಬೇಕು, ನಾವು ಉತ್ತಮರಾಗ್ಬೇಕು, ನಮ್ಗೆ ಬೇಕು ಅಂತ ಬಯಸ್ಬೇಕು ಅಷ್ಟೇ. ಒಳ್ಳೇದು ಇರುತ್ತೆ, ಕೆಟ್ಟದಿರುತ್ತೆ. ಒಳ್ಳೇದು ಯಾವ್ದು ಬೇಕೋ ಅದನ್ನು ಬೇಕು ಅಂತ ಬಯಸಿದಾಗ ಆ ಭಗವಂತನೇ ನಮ್ಗೆ ಅಂತ ಒಳ್ಳೇದನ್ನ ಕರುಣಿಸ್ತಾರೆ. ಯಾವುದು ತಪ್ಪಲ್ಲ. ಇಂಥ ವಿಶೇಷವಾದ ದಿನಗಳಲ್ಲಿ ಜಪ ಮಾಡೋದು, ಧ್ಯಾನ ಮಾಡೋದು ಮಾಡಿದಾಗ ಇಂತಹ ವಿಶೇಷವಾದ ದಿನಗಳಲ್ಲಿ ನಮ್ಗೆ ಏನು ಬೇಕು, ಎಂಥವ್ರು ಬೇಕು, ಎಂಥದ್ದು ಬೇಕು ಅಂತ ಬಯಸ್ತಾರೋ ಅಂಥದ್ದೆಲ್ಲವೂ ಸಹ ಸಿಗ್ತಕ್ಕಂಥದ್ದು. ಹಾಗಾಗಿ ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡ್ತಾ ಇರ್ಬೇಕು, ಒಳ್ಳೇದನ್ನೇ ಮಾಡ್ತಾ ಇರ್ಬೇಕು, ಕೆಟ್ಟದ್ದು ಯಾವ್ದು ಯೋಚನೆ ಮಾಡ್ಬೋದು. ಇವತ್ತು ನೋಡಿ ರಕ್ಷಾಬಂಧನ ಇರೋದ್ರಿಂದ ಅದರ ವಿಚಾರವಾಗಿ ವಿಡಿಯೋವನ್ನು ಸಹ ಮಾಡ್ತೀವಿ. ಯಾವ ಸಮಯದಲ್ಲಿ ರಕ್ಷೆಯನ್ನ ಕಟ್ಟಬೇಕು, ಏನೆಲ್ಲ ವಸ್ತುಗಳಿರ್ಬೇಕು, ಯಾವ ಸಮಯದಲ್ಲಿ ಕಟ್ಟಬಾರ್ದು, ಅದರಿಂದ ಆಗ್ತಕ್ಕಂಥ ತೊಂದರೆಗಳೇನು, ರಕ್ಷಾಬಂಧನದ ಉದ್ದೇಶವೇನು, ಏನೆಲ್ಲ ಒಳ್ಳೇದ್ ಮಾಡ್ಬೇಕು, ಯಾವ ಸಂದರ್ಭದಲ್ಲಿ ರಕ್ಷೆಯನ್ನು ಕಟ್ಟಿದಾಗ ಏನೆಲ್ಲ ಉತ್ತಮವಾದ ಫಲಗಳನ್ನ ಪಡಿಬಹುದು ಅನ್ನೋ ವಿಶೇಷವಾದ ಅದ್ಭುತವಾದ ಮಾಹಿತಿಗಳನ್ನ ಕೊಡ್ತಿದೀವಿ. ಪ್ರತಿಯೊಂದನ್ನ ತಿಳ್ಕೊಂಡು ಮಾಡಿದರೆ ಮಾತ್ರನೇ ಒಳ್ಳೇದಾಗ್ತಕ್ಕಂಥದ್ದು. ನಮಗೆ ನಾವ್ ಏನೋ ಒಂದು ಮಾಡ್ಬಿಟ್ಟು ನಾವು ಮಾಡಿದೀವಿ ಒಳ್ಳೇದಾಗ್ಲಿಲ್ಲ ಅಂತಂದ್ರೆ ನಾವು ಮಾಡೋ ಎಲ್ಲಿ ತಪ್ಪುಗಳಿರ್ಬೋದು. ತಪ್ಪುಗಳಿಗೆ ನಡೆದಾಗ ತಪ್ಪಿಗೆನೆ ಕೆಲವೊಂದು ತೊಂದರೆಗಳಾಗ್ತಾ ಇರುತ್ತೆ. ಹಾಗಾಗಿ ಹೊಸ ಹೊಸ ಅವಕಾಶಗಳನ್ನ ಪಡ್ಕೊಳ್ಳಿ, ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ಳಿ, ಹೊಸದಾಗಿ ಏನಾದ್ರೂ ಸಾಧಿಸಿ. ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಶಕ್ತಿ ಇದೆ. ಯಾರಿಗೇನು ಬೇಕು ಅನ್ನೋದು ಇಂತಹ ಉತ್ತಮವಾದ ಯೋಗದಲ್ಲಿ ಉತ್ತಮವಾದದನ್ನು ಮಾತ್ರ ಪಡ್ಕೊಳ್ಳಿ. ಇಂತಹ ಉತ್ತಮವಾದ ದಿನಗಳಲ್ಲಿ, ಪವಿತ್ರವಾದ ದಿನಗಳಲ್ಲಿ ಪ್ರಬುದ್ಧವಾಗಿ ಯೋಚನೆ ಮಾಡಿ ಅದ್ಭುತವಾದ ಒಂದು ಯೋಗದಲ್ಲಿ ಅದ್ಭುತವಾದ ಒಂದು ಯೋಗ್ಯತೆಯನ್ನ ನಾವು ಪಡ್ಕೊಳ್ಬೇಕು. ಸದಾ ಒಳ್ಳೇದನ್ನೇ ಮಾತಾಡ್ತೀರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.